ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದನ ಅನಂತಕೃಷ್ಣ. Vlogs in Good Hands ಈ ಯೂಟ್ಯೂಬ್ ಚಾನೆಲ್ನ ನಡೆಸ್ತಾ ಇರೋದು ಗಾಯತ್ರಮ್ಮ ಅವರು. ಸುಮಾರು ಆ, ಲಕ್ಷ ಲಕ್ಷ ವ್ಯೂಸ್ ಎಲ್ಲ ಕೊಡ್ತಾ ಇದ್ದೀರಾ ಅವರ ಒಳ್ಳೊಳ್ಳೆ ರೆಸಿಪೀಸ್ಗೆ. ಸೊ ಹೀಗೆ ಇನ್ನೂ ಆ, ಲಕ್ಷ ಲಕ್ಷ ಕೋಟಿ ಕೋಟಿ ವ್ಯೂಸ್ ಆಗಲಿ ಅಂತ ನಾನು ಅವ್ರ ಹತ್ರ ಕೇಳ್ಕೊತೀನಿ. ಅವ್ರ ಹತ್ರ ಕೂಡ ಮಾತಾಡಿದೆ, ಅದ್ಭುತವಾಗಿ ಹಾಡ್ತಾರೆ, ಅವರ ವಾಯ್ಸ್ ತುಂಬ ಚೆನ್ನಾಗಿದೆ. ಗಾಯತ್ರಮ್ಮ ಅವರೇ, thank you so much. ನೀವು ನಿಮ್ಮ ಹಾಡು ಮುಖಾಂತರ, ನಿಮ್ಮ ರೆಸಿಪೀಸ್ ಮುಖಾಂತರ ತುಂಬ ಜನಗಳಿಗೆ ತಲುಪಿಸ್ತಾ ಇದ್ದೀರಾ. ನಿಮಗೋಸ್ಕರ ನಾನು ಒಂದು ಹಾಡನ್ನ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ತೂಕು ಮಂಚದಲ್ಲಿ ಕೂತು ಮೇಘ ಶ್ಯಾಮ ರಾಧೆಗಾತು ಆಡುತ್ತೀಹನು ಏನೋ ಮಾತು, ರಾಧೆ ನಾಚುತ್ತಿದ್ದಳು. ಸೆರಗ ಬೆರಳಿನಲ್ಲಿ ಸುತ್ತಿ ಜಡೆಯ ತುದಿಯ ಕೆನ್ನೆ ಗುತ್ತಿ ಚುಮ್ಮುಗೂಡುವ ಮುಖವನೆತ್ತಿ ಕಣ್ಣು ಮುಚ್ಚುತ್ತಿದ್ದಳು. ತೂಕು ಮಂಚದಲ್ಲಿ ಕೂತು. Thank you so much Gayathramma ಅವರೇ. ನಿಮ್ಮ ಆ, ಇನ್ನಷ್ಟು ಜನಗಳು ನಿಮಗೆ ಸಪೋರ್ಟ್ ಮಾಡಲಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿ ಅಂತ ಕೇಳ್ಕೊತೀನಿ. ಇನ್ನೂ ಹೆಚ್ಚು ಹೆಚ್ಚು ವ್ಯೂಸ್ ಬರಲಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಲಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಈಗಂತೂ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ವಹಿಸಬೇಕಾಗುತ್ತೆ. ಆದ್ದರಿಂದ ನಾನು ಗ್ಯಾಸ್ ಒಲೆಯಲ್ಲೇ ಈ ಮಣ್ಣಿನ ಮಡಿಕೆಗಳನ್ನು ಉಪಯೋಗಿಸ್ಕೊಂಡು ಎಲ್ಲ ಥರದ ಅಡುಗೆಗಳನ್ನು ಮಾಡಬಹುದು. ಈ ರೀತಿ ಮಣ್ಣಿನ ಮಡಿಕೆಗಳನ್ನು ಪಳಗಿಸಿ ಇಟ್ಕೋಬೇಕು. ಯಾವ ಅಡುಗೆ ಬೇಕಾದರೂ ಮಾಡ್ಬೋದು. ಅನ್ನ, ಸಾರು, ಪಲ್ಯ, ಮುದ್ದೆ ಎಲ್ಲದನ್ನು ಇದರಲ್ಲಿ ಇವತ್ತು ಮಾಡೋದನ್ನು ತೋರಿಸ್ತಾ ಇದ್ದೀನಿ.
ಇನ್ನೊಂದು ವಿಷಯ ಅಂದರೆ, ಈ ಮಣ್ಣಿನ ಪಾತ್ರೆನ ಚೆನ್ನಾಗಿ ಪಳಗಿಸಿರಬೇಕು. ಆ ನಂತರ ಸೋಪ್ ಹಾಕಿ ತೊಳಿಬಾರ್ದು. ತೆಂಗಿನಕಾಯಿನ ಗುಂಜು ಅಥವಾ ಸ್ಟೀಲ್ನಾರು, ಬರೀ ಸ್ಟೀಲ್ನಾರು ತೆಂಗಿನಕಾಯಿನ ಗುಂಜಲ್ಲಿ ಬೆಳಗಿದರೆ ಸಾಕು. ಸೋಪ್ ಹಾಕಿ ಜಿಡ್ಡು ತೆಗಿತೀನಿ ಹಾಗೆ ಹೀಗೆ ಮಾಡಬಾರ್ದು. ಯಾಕೆಂದರೆ ಇದರಲ್ಲಿ ಸಣ್ಣ ರಂಧ್ರಗಳಿರುತ್ತೆ, ಅದರೊಳಗಡೆ ಎಲ್ಲ ಸೋಪಿನ ನೊರೆ ಹೋಗ್ಬಿಟ್ಟು ನಾವು ಹಾ ಆಹಾರನ ಬೇಯಿಸಬೇಕಾದ್ರೆ ಅದು ಬುರುಗು ಬರುತ್ತೆ. ಆದ್ದರಿಂದ ಇದನ್ನು ಬರೀ ನೀರಲ್ಲಿ ತೊಳಿಬೇಕು. ತೆಂಗಿನಕಾಯಿನ ಗುಂಜು ಅಥವಾ ಸ್ಟೀಲ್ ನಾರಿನಲ್ಲಿ ಬೆಳಕೋಬೇಕು. ಇದು ಪ್ಲೇಟ್ ಪೌಡ್ರ್ ಆಗಲಿ ಬೂದಿ.